ನಿಮಿಷ ಮಾತೀ ಈ ಒಂದು ಸಭೆಯ ಹೋಗಿರ್ತಕ್ಕಂಥ ನಮ್ಮ ಶಾಸಕಣ್ಣೆ ಮಲ್ಲೇಶ್ ಬಾಬು ಅವರೇ ನಾಗರಾಜ್ ಅವರೇ ಎಲ್ಲ ಮುಖಂಡರೆ ಇವತ್ತು ಎಲ್ಲರೂ ಮುಖಂಡರು ಏನು ನಮ್ಮ ದೇಶದ ಯಾವ ದಿಕ್ಕಿನಲ್ಲಿ ಓದ್ತಾ ಇದೆ ತಿಳಿಸಿದ್ದಾರೆ ಇವತ್ತು ತಾವು ಏನು ಗ್ಯಾರಂಟಿ ಯೋಜನೆ ಅಂತ ಹೇಳ್ಬಿಟ್ಟು ಬ್ಯಾಂಕಿಗೆ ಅಕ್ಕಿ ಹಾಕೋದು ಈ ಗ್ಯಾರಂಟಿ ಯೋಜನೆ ದುಡ್ಡು ಹಾಕ್ತಾ ಇದ್ದಾರೆ ಈ ದುಡ್ಡು ಹಾಕೋದಿಕ್ಕೆ ಅದೇ ಒಂದು ವರ್ಷ ಆಗಿದ್ರು ಕೂಡ ಅವ್ರ ಕೈಯಲ್ಲಿ ಆಗ್ತಾ ಇರಲಿಲ್ಲ ಇದನ್ನ ನೇರವಾಗಿ ಹಣ ಕೊಡೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥವ್ರು ನಮ್ಮ ನರೇಂದ್ರ ಮೋದಿ ಅವರು ಏನು ಜನತನ ಖಾತೆ ಅಂತ ಹೇಳ್ಬಿಟ್ಟು ಹತ್ತು ವರ್ಷಕ್ಕಿಂತ ಪ್ರಧಾನಮಂತ್ರಿ ಆದಾಗ ಪ್ರತಿ ಕುಟುಂಬದ ಹೆಣ್ಣು ಮಗುಗೆ ಪ್ರತಿ ಕುಟುಂಬದ ಪ್ರತಿಯೊಬ್ಬರಿಗೆ ಅಕೌಂಟ್ ಇರ್ಬೇಕು ಬ್ಯಾಂಕ್ ಅಲ್ಲಿ ಅಂತ ಹೇಳ್ಬಿಟ್ಟು ಏನು ಅಕೌಂಟ್ ಮಾಡಿಸಿದ್ರು ಅದರಿಂದ ಇವತ್ತಿನ ಸಾಧ್ಯ ಆಗಿದೆ ಇಲ್ಲಾಂದ್ರೆ ಸಿದ್ದರಾಮಯ್ಯ ಅವರು ತಲೆ ಕೇಳಿ ಹಾಕಿದ್ರು ಕೂಡ ಯಾರಿಗೂ ಹಣ ಕೊಡಕೆ ಆಗ್ತಾ ಇವತ್ತು ಪ್ರತಿ ಕುಟುಂಬಕ್ಕೂ ಏನ್ ಮಾಡಿದೆ ಅಂತ ಹೇಳ್ತಾರೆ ಪ್ರತಿ ಕುಟುಂಬಕ್ಕೂ ಇವತ್ತು ಶುದ್ಧ ಗುಡಿಯಲ್ಲಿ ನೀರು ಓದಿಸ್ಬೇಕಂತು ಜೆ ಜೆಮ್ನ ನಾವ್ ಯಾರು ಊರು ಹೇಗೆ ಮಾಡಿಲ್ಲ ಏನಪ್ಪ ಎಲ್ಲ ಸಿಸಿ ರೋಡ್ ಆಗಿಬಿಟ್ಟಿದೆ ಊರಲ್ಲಿ ಹೆಂಗಲ್ಲಿ ಹಾಕೋದು ಎಷ್ಟು ಬಿಸ್ಕೆಟ್ ಕಟ್ ಮಾಡಿದ್ರೆ ಕಟ್ ಮಾಡಿ ರಸ್ತೆಗಳು ಕಟ್ ಮಾಡಿ ನೀರ್ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದೆಲ್ಲ ಮುಂದಾಲೋಚನೆ ಇರ್ತಕ್ಕಂಥದ್ದು ಇವತ್ತು ನಮ್ಮ ತಾಯಿಯಲ್ರು ಚಂಬತ್ಕೊಂಡು ನಾವೆಲ್ಲರೂ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ವಿ ಬೆಳಿಗ್ಗೆತ್ತು ಪ್ರತಿ ಕುಟುಂಬಕ್ಕೂ ಶೌಚಾಲಯ ಕೊಟ್ಟಿರ್ತಕ್ಕಂಥದ್ದು ನಮ್ಮ ನರೇಂದ್ರ ಮೋದಿ ಯಾಕೆಂತಂದ್ರೆ ದೇಶದ ಏಳಿಗೆ ಬಗ್ಗೆ ನಮ್ಮ ಆರ್ಥಿಕ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು ಕುಮಾರಸ್ವಾಮಿ ಅವರು ದೇವೇಗೌಡರು ಮಾಡಿದ್ರೆ ಕಾಂಗ್ರೆಸ್ ಏನ್ ಮಾಡ್ತಾರೆ ನಮ್ಮ ಕುದೇ ಕೆಲಸ ಕೊಡದೆ ನಾವು ಹೇಳಿದಾಗ ನೋಟ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಈ ತರ ಯೋಜನೆ ತಗೊಂಡ್ಬರ್ತಾ ಅದಕ್ಕೆ ತಕ್ಕ ಉತ್ತರ ಕೊಡ್ತಕ್ಕಂತ ಸಮಯ ಇವತ್ತು ಬಂದಿದೆ ಏನು ದೇವೇಗೌಡರು ಇವತ್ತು ಈ ಒಂದು ನಿರ್ಧಾರವನ್ನ ಇಪ್ಪತ್ತು ವರ್ಷದಿಂದ ತಗೊಂಡಿದ್ರೆ ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಯಡಿಯೂರನ ಇಪ್ಪತ್ತು ತಿಂಗಳು ಕೊಟ್ಟಿದ್ರೆ ಇವತ್ತು ನೋಡಿದ್ರೆ ನಾವೇ ಅಧಿಕಾರದಲ್ಲಿ ಇರ್ತಾ ಇದ್ವಿ ಇವತ್ತು ಅವಕಾಶ ಬಂದಿದೆ ಅದನ್ನು ಉಪಯೋಗಿಸಿಕೊಂಡು ನಮ್ಮ ಮಲ್ಲೇಶ್ ಬಾಬು ಎಚ್ಚರ ಹೆಚ್ಚಿನ ಮತ ತಮ್ಮ ಮನವಿ ಮಾಡಿ ನಾನು ಜೈ ಹಿಂದ್ ಹಿಂದೆ ಕರ್ನಾಟಕ ಜನತಾ ಪಾರ್ಟಿಗೆ ಗೆ ನರೇಂದ್ರ ಮೋದಿಗೆ ಈಗಾಗಲೇ ಸಮಯ ತುಂಬ ಅಭಾವ ನಾನು ಬರೀ ಹೊಸ ಮಾತನಾಡೋದಕ್ಕೆ ಅವಶ್ಯಕತೆ ಇಚ್ಛೆ ಬರ್ತೀನಿ ಇವತ್ತು ನಮ್ಮ ನರೇಂದ್ರ ಮೋದಿ ಪ್ರಧಾನಿ ಪ್ರಧಾನಿಯಾಗಿರುವುದರಿಂದ ಅವರು ಗೌಡ ಸಮಯದಲ್ಲಿ ರಾಕ್ಷಣ ವಾಕ್ಷಿಷನ್ ಕೊಟ್ಟಿರೋದ್ರಿಂದ ಇವತ್ತು ನಾವು ನಿಮಗೆಲ್ಲ ಬದುಕಿದ್ದೀವಿ ಇವತ್ತು ಶ್ರೀರಾಮ ಶ್ರೀರಾಮ ಅಯೋಧ್ಯೆಯಲ್ಲಿ ರಾಮಂದಿರ ಕಟ್ಟಬೇಕಾದ್ರೆ ನಮ್ಮ ಪ್ರಧಾನಿಯವರ ಕಾರಣ ಆದರೆ ಅನೇಕ ಇವತ್ತಿನ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು ನಮ್ಮ ಗ್ರಾಮಗಳಲ್ಲಿ ನಮ್ಮ ಶೌಚಾಲಯಗಳು ಇರ್ಬೋದು ಮತ್ತು ಉದ್ಯೋಗ ಯೋಜನೆಯಲ್ಲಿ ಇರ್ಬೋದು ಮತ್ತೆ ಹಳ್ಳಿಯಿಂದ ಪ್ರತಿ ಮತ್ತೊಬ್ಬರಗಳಿಗೆ ರಸ್ತೆಗಳಿರ್ಬೋದು ಆದರೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ತಗೊಂಡು ನಮ್ಮ ಅಭಿವೃದ್ಧಿ ನಮ್ಮ ಕೋಲಾರ ಸಂಸದರ ಮುಸವಣ್ಣನವರು ಅದೇ ರೀತಿ ನಮ್ಮ ಎರಡು ಪಕ್ಷದ ಇಡಿ ಅಭ್ಯರ್ಥಿ ಆದಂತಹ ಮಹೇಶ್ ಬಾಬು ಅವರು ಅವರು ವಿದ್ಯಾವಂತರಾಗಿದ್ದಾರೆ ಆಗಿದ್ದಾರೆ ಅವರು ನಮ್ಮ ಈ ಬಂಗಾರ ಪಡೆ ಹಿರಿಯ ಇಲ್ಲಿಯ ಸ್ಥಳೀಯ ಅಭ್ಯರ್ಥಿ ಆಗಿರುವುದರಿಂದ ಅವ್ರು ನಡೆದ ನಮ್ಮ ಏನೇ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಕಾರನಬಹುದು ನಾವು ಹಸಿರು ಕೇಳಬಹುದು ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಂದು ಎಲ್ಲೋ ಬೆಂಗಳೂರಲ್ಲಿರುವಂತಹ ಅಭ್ಯರ್ಥಿ ದಯವಿಟ್ಟು ಕೂಡ ನೀವು ಹಾಕೋ ಪ್ರತಿಯೊಂದು ಮತ ಕೂಡ ನಮ್ಮ ಮಹೇಶ್ ಬಾಬು ಅವರಿಗೆ ಪ್ರತಿಯೊಂದು ಮತ ಕೂಡ ನಮ್ಮ ನರೇಂದ್ರ ಮೋದಿ ಅವರಿಗೆ ತಲುಪಿದೆ ಅದರಿಂದ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಕೂದಲು ತಮ್ಮ ಪುರ ತಮ್ಮ ಕುರಿತು ಅಧಿಕ ಮತ ಮುಖಾಂತರ ನಮ್ಮ ಎನ್ಡಿ ಅಭ್ಯರ್ಥಿ ಅಲ್ಲಿಂದ ಮನೇಶ್ ಬಾಬುರನ್ನು ನಾವು ಇಲ್ಲಿಂದ ನಾವು ಸಂಸ್ಕೃತರಾಗಿ ಕಳಿಸಿ ನಮ್ಮ ಮೋದಿ ನಮ್ಮ ತನ್ನ ಗುರಿಯಲ್ಲಿ ಪ್ರಧಾನಿಯಾಗಿ ಮಾಡಿದ ವಿನಂತಿ ಮಾಡಿಕೊಡ್ತೇನೆ ಎರಡು ಮಾತ್ರ ಅವಕಾಶ ಜೈಕೆ ಬಿಜೆಪಿ ದೇಹಕ್ಕೆ ಮೇಲೆ ಜೆಡಿಎಸ್ ನಾಯಕರೇ ಅದೇ ರೀತಿ ಬಿಜೆಪಾರ್ಟಿ ನಾಯಕರೇ ಮತ ಬಂದರೆ ಏನೇ ಇರೈ ಆರೋ ತಾರೀಕು ಎಲೆಕ್ಷನ್ದು ರೋ ನಂಬರ್ ಗುರ್ತು ಹೊಸ ಮತತ್ವನ ಮಹಿಳಾ ಎಸ್ಕೋನ ಆದಾಗುವ ಚಿಹ್ನೆಗೆ ಓಟೆ ಎಲ್ಲ ಇಂಟಿಂಟಿಗೆ మన మంత్రులు పోయి ఆ గుర్తు చూపించి ఇలాంటి బీజేపీ ముందు చేసి వాడుకుంటా ఇప్పుడు మన ఒకటి ఒకటైనా మన అందరం జట్లా ఉన్నాము అని చెప్పి పెట్టుకున్న మహిళకి ఓటేయాలని చెప్పేసి మనం ఇచ్చేయాల అదే రతి బైల్పూరం క్షేత్రంలో మెజార్టీ వచ్చిందా ఆ మెజార్టీలో ఇంకా మెజార్టీ వచ్చేదానికి బీజేపీ మన ఎట్లా ఉంది ఇప్పుడు మనం ఇంగ్లాండ్ మెజార్టీ కావచ్చు అదే మాది మన సమాజ మెజారిటీ ముందు చెప్పింది ఓట్ చేసి కనిపించి మెజార్టీ ఇస్తే అసెంబ్లీలో కేవలం కుద్ది ఇన్ని ఇరవై నాలుగు ఎమ్మెల్యేలు లేస్ తీసుకొని చూస్తారు మన గురించి మాట్లాడతారు అదే మాది ఫస్ట్ సమృద్ధి మధ్యన విధానసభలో మన రైతుల గురించి ఎత్తిగారు నా రైతులు నా రైతులు మేము గరీ మాకు అన్నారు మాకు నీళ్లు కానీ మార్కెట్ ఇచ్చాను ఎవరు ఏవో ప్రాబ్లమ్ అయినో మేము చూసుకోలేక లేదు మా రైతులకి మా మహబోవ రైతులు కావాలో చెప్పి ఎలా చేయలేదు ఎవరో కాబట్టి మొలబావులో చేసుకునేవాళ్ళు అలాగే మెజార్ట్ లక్ష్యం వచ్చడు ఏం పెట్టించుకోలేదు అదే మాదిరి మల్లయాకి పోవడానికి అదే మాదిరి వచ్చేసి మెజార్ట్ ఇచ్చి మనలో నీళ్ళు మీరులో

పవర్ వస్తుంది ఆ పవర్ ఇచ్చారు మనపడిచ్చి మెజార్టీ మెజార్టీ మనం మోదీజీ మోదీజీ ప్రధాన మోదీ కాబట్టి మనం మహేష్ బాబు ఓటే మనమంజు మహేష్ బాబు ఓటేసి కనిపిస్తే మహేష్ బాబు తప్పి ఢిల్లీలో ప్రధాన ఓటేస్తారు పోటేస్తే మన భారతండదు మనకి బాధ ఉండేవద్దు అవన్నీ చూసుకునేది మన ఎమ్మెల్యే ఉంటారు మన ఎంపీ ఉంటారు మనకి ప్రాబ్లం చూసుకుంటారని మనం అంత ఆదించి వాళ్ళకి అంతా ఓటేసి మెజారిటీలో గెలిపించి పంపిస్తే మనకు అన్ని ఉంటాయి అన్ని కెనట్గా ఉంటాయని చెప్పి ఈ రాళ్ళు మనకు మాట్లాడే అవకాశం నమస్కరిస్తాం